ನಮಸ್ತೆ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ವಿಡಿಯೋ ಮಾಡೋದಕ್ಕೆ ಕಾರಣ, ಇವತ್ತು ಅಂತಾರಾಷ್ಟ್ರೀಯ ಸ್ನೇಹಿತರ ದಿನ. ನನ್ನೆಲ್ಲ ಸ್ನೇಹಿತರಿಗೆ, ನನ್ನೆಲ್ಲ ಮಿತ್ರರಿಗೆ, ಎಲ್ಲರಿಗೂ ಸ್ನೇಹಿತರ ದಿನದ ವಿಶೇಷ ಶುಭಾಶಯಗಳು. ಈ ಸ್ನೇಹಿತ ಅನ್ನೋದು ಒಂದು ಬಾಂಧವ್ಯದ ದಿನ. ಈ ದಿನವನ್ನು 1919ರಲ್ಲಿ ಪ್ರಾರಂಭಿಸಲಾಯಿತು ಪೆರ್ಗ್ವೆಯಲ್ಲಿ. ಅದಾದ ನಂತರ ಇದು ಅಂತಾರಾಷ್ಟ್ರೀಯ ಸ್ನೇಹಿತರ ದಿನವನ್ನಾಗಿ ಆಚರಿಸಿದ್ದು 1959ರಲ್ಲಿ. ವಿಶೇಷ ಏನಂದರೆ, ಈ ದಿನವನ್ನು ಪ್ರತಿ ವರ್ಷದ ಆಗಸ್ಟ್ ತಿಂಗಳ ಮೊದಲನೇ ಭಾನುವಾರ ಆಚರಿಸ್ತಾರೆ. ಹಾಗಾಗಿ ಆಮೇಲೆ ಅಮೇರಿಕಾದಲ್ಲಿ ವಿಶೇಷವಾಗಿ ಈ ದಿನವನ್ನು ರಜಾ ದಿನವನ್ನಾಗಿ ಘೋಷಣೆ ಮಾಡ್ತಾರಂತೆ. ಸೊ ಅಂದರೆ ಇದೊಂದು ಸ್ನೇಹಿತರಿಗೆ ಒಂದು ಬೆಲೆಯನ್ನು ಕೊಡುವಂಥದ್ದು. ಈಗ ಪ್ರತಿಯೊಬ್ಬ ಒಬ್ಬ ವ್ಯಕ್ತಿ ಸ್ನೇಹಿತ ಇಲ್ಲ ಅಂತಂದರೆ ಅವನ ಜೀವನವೇ ಅಪೂರ್ಣ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಬಾಲ್ಯದಿಂದ ಅವನು ಒಂದು ಸ್ಕೂಲಲ್ಲಿ ಹೋಗುವಾಗ ಸ್ಕೂಲ್ ಫ್ರೆಂಡ್ಸು, ಹೈಸ್ಕೂಲಿಗೆ ಬಂದರೆ ಹೈಸ್ಕೂಲ್ ಸ್ನೇಹಿತರು, ಕಾಲೇಜಿಗೆ ಬಂದರೆ ಕಾಲೇಜ್ ಸ್ನೇಹಿತರು, ಅದಾದ ನಂತರ ಡಿಗ್ರಿ, ಮತ್ತೊಂದು ಒಂದು ಕೆಲಸ, ಇಲ್ಲೆಲ್ಲ ಕಡೆ ಹೋದಲ್ಲಿ ಸ್ನೇಹಿತರು ಅತಿ ಮುಖ್ಯವಾಗಿ ಬೇಕಾಕಾರ. ಯಾಕಂದರೆ ಸ್ನೇಹಿತರಿಲ್ಲದ ಜೀವನ ಒಂಥರ ಅವನಿಗೆ ಬರಡು ಜೀವನನೇ ಅನ್ಸುತ್ತೆ. ಸೊ ಒಬ್ಬ ಮನುಷ್ಯನ ಜೀವನ ಅದು ಏಳು ಬೀಳು, ಸುಖ ಸಂತೋಷ, ಕಷ್ಟ ನಷ್ಟ ಎಲ್ಲದರಲ್ಲಿಯೂ ಒಬ್ಬ ಸ್ನೇಹಿತ ಇರಲೇಬೇಕು. ಯಾಕಂದರೆ ಸ್ನೇಹಿತ ಇಲ್ಲ ಅಂದಾಗ ಒಂದು ಕಷ್ಟವನ್ನು, ಒಂದು ಅವನ ಜೀವನದ ಒಂದು ಯಾವುದೇ ಒಂದು ಸಂಗತಿಯನ್ನು ಹೇಳ್ಕೊಳ್ಳೋಕೆ ಯಾರೂ ಇಲ್ಲ ಅಂದಾಗ ಆ ಮನುಷ್ಯ ತನ್ನ ಬದುಕಿನ ಅರ್ಥವನ್ನೇ ಕಳ್ಕೊಂಡ್ಬಿಡ್ತಾನೆ. ಸೊ ಅಷ್ಟೊಂದು ವಿಶೇಷತೆಯನ್ನು ಈ ಸ್ನೇಹಿತನ ಪಾತ್ರ ಪ್ರತಿಯೊಬ್ಬರ ಜೀವನದಲ್ಲಿ ಪಡೆದೇ ಇರುತ್ತೆ. ಹಾಗಾಗಿ ಈ ದಿನವನ್ನು ವಿಶೇಷ ದಿನಾನೇ ಅಂತ ಹೇಳ್ಬೋದು. ನನ್ನ ಜೀವನದಲ್ಲೂ ಸಹ ತುಂಬ ಸ್ನೇಹಿತರು ಬಂದಿದ್ದಾರೆ, ಹೋಗಿದ್ದಾರೆ, ಇನ್ನೂ ಇದ್ದಾರೆ. ಬಾಲ್ಯದ ಸ್ನೇಹಿತರಂತ ನಾಲ್ಕೈದು ಜನ ಇದ್ದಾರೆ. ಅವರು ಅದೇನೋ ಅಂತಲ್ಲ, ಚಡ್ಡಿ ದೋಸ್ತ್, ಆ ಥರ ಚಡ್ಡಿ ದೋಸ್ತರಿದ್ದಾರೆ. ಆನಂತರ ಪ್ರತಿ ಹೈಸ್ಕೂಲು, ಕಾಲೇಜು, ಒಬ್ಬ ದೋಸ್ತನ ಬಗ್ಗೆ ನಾನು ಹೇಳಲೇಬೇಕು. ಏನಂತಂದರೆ ಅವನು ಪಾಪ ನನಗೆ ಕಾಲ್ ಮಾಡೋಕ್ಕೆ ನೆನೆಸ್ಕೊಂಡ್ರೆ ಸಾಕು, ಅವ್ನ ಕಣ್ಣೀರು ಬರುತ್ತಂತೆ. ಅಂದರೆ ಅಷ್ಟೊಂದು ಹಚ್ಕೊಂಡಿದ್ದಾನೆ ಅವನು. ಕಾಲು ಮೆಸೇಜು ಮಾಡಲ್ಲ ಸಾಮಾನ್ಯವಾಗಿ. ಅವ್ನು ಹೇಳ್ತಿರ್ತಾನೆ, ಯಾಕಲೇ ನೀನು ನನಗೆ ಕಾಲ್ ಮಾಡಲ್ಲ, ಮೆಸೇಜ್ ಮಾಡಲ್ಲ ಅಂದಾಗ, ಇಲ್ಲಲೇ ನಿನ್ನ ನೆನೆಸ್ಕೊಂಡ್ರೆ ಮಿಸ್ ಮಾಡಿಕೊಂಡೆ ಅಲ್ಲ ಅಂತಂದು ಒಂಥರ ಕಣ್ಣೀರು ಬರುತ್ತೆ, ಅದಕ್ಕೆ ನಿನ್ನ ನೆನೆಸ್ಕೋದ ಬಿಡ್ತಾನೆ ಅಂತಂದು. ಅಂದರೆ ಅನ್ಸುತ್ತೆ ಕೆಲವೊಬ್ರಿಗೆ ಕೆಲವೊಂದು ವಿಷಯಗಳನ್ನ ನೆನೆಸ್ಕೊಂಡಾಗ, ಛೆ, ಅವ್ರು ನಮ್ಮ ಜೊತೆ ಇರಬೇಕಿತ್ತು, ಅವ್ರನ್ನ ಯಾಕೆ ನಾನು ಬಿಟ್ಟುಕೊಟ್ಟೆ ಅಂತಂದು ಅನಿಸೇ ಅನಿಸಿರುತ್ತೆ. ಯಾಕಂದರೆ ಈಗ ಕಾಲೇಜಲ್ಲಿದ್ದಾಗ ಜೊತೆಗೆ ಇರ್ತಾ ಇದ್ವಿ, ಈಗ ಗೊತ್ತಲ್ಲ ಪ್ರೊಫೆಷನ್ ಲೈಫು, ನಾನೇ ಬೇರೆ ಅವನೇ ಬೇರೆ, ಈ ಥರದ ಕೆಲವೊಂದು ಸನ್ನಿವೇಶಗಳಿರುತ್ತೆ. ಹಾಗಾಗಿ ಕೆಲವೊಂದು ಸಲ ನಾನು ನನ್ನ ಶಾಲೆಯ ಕಲಿತ ಊರಿಗೆ ಹೋದಾಗ ನನ್ನ ಬಾಲ್ಯದ ಸ್ನೇಹಿತರನ್ನು ಹುಡುಕ್ತಾ ಇರ್ತೀನಿ, ಎಲ್ಲಾದರೂ ಕಾಣ್ತಾರೋ ಏನೋ, ಸಿಗ್ತಾರೇನೋ, ಅವರನ್ನು ಮಾತಾಡಿಸ್ಬೇಕು ಅಂತಂದು. ಸೊ ಹಾಗಾಗಿ ಈ ದಿನವನ್ನು ವಿಶೇಷ ದಿನ ಅಂತ ಹೇಳ್ಬೋದು. ನೀವು ಎಲ್ಲ ಸಹ ಎಲ್ಲ ಸ್ನೇಹಿತರಿಗೆ ವಿಶ್ ಮಾಡಿ. ಯಾವುದೇ ಒಂದು ಸಮಸ್ಯೆಗಳಿದ್ದರೆ ಅವ್ರ ಜೊತೆ ಮಾತಾಡಿ ಸರಿ ಮಾಡಿಕೊಳ್ರಿ. ಯಾಕಂದರೆ ಮನುಷ್ಯನ ಜೀವನ ತುಂಬ ದೊಡ್ಡದೇನಿರೋಲ್ಲ. ಅದರಲ್ಲಿ ದ್ವೇಷ, ಈಗೋ, ಮತ್ತೊಂದು ಮಗದೊಂದನ್ನು ನೀವು ಮಾಡ್ಕೊತ ನಿಂತರೆ ಅರ್ಧ ಜೀವನ ಅದರಲ್ಲೇ ಕಳೆದು ಹೋಗ್ಬಿಡುತ್ತೆ. ಮುಂದೊಂದು ದಿನ ಅವ್ರು ಇಲ್ಲದೇ ಇದ್ದಾಗ, ಛೇ, ನಾನು ಅವನಿದ್ದಾಗಲೇ ಸರಿ ಮಾಡ್ಕೋಬೇಕಿತ್ತಲ್ಪ ಅಂತಂದರೆ ಆ ಜೀವನ ತಿರುಗಿ ಬರೋದಿಲ್ಲ. ಹಾಗಾಗಿ ಯಾರದೇ ಜೊತೆ ನಿಮ್ಮದು ವೈಷಮ್ಯ ಮತ್ತೊಂದು ಮಗದೊಂದು ಏನೇ ಇದ್ದರೂ ಸಹ ಮಾತಾಡಿ ಸರಿ ಮಾಡಿಕೊಳ್ಳ್ರಿ. ಎಲ್ಲರೂ ಒಂದಾಗ್ರಿ, ಎಲ್ಲರೂ ಒಂದು ಸೇರಿ ಒಂದು ಕೂಟವನ್ನು ಮಾಡಿರಿ, ಎಲ್ಲೋ ಒಂದು ಟ್ರಿಪ್ಪಿಗೆ ಹೋಗ್ರಿ, ಲೈಫನ್ನು ಎಂಜಾಯ್ ಮಾಡಿರಿ ಅಂತ ಹೇಳ್ತೀನಿ. ಸ್ನೇಹಿತರಿದ್ದಾಗ ಲೈಫ್ ಎಂಜಾಯ್ ಆಗೋದು ಸರ್ವೇ ಸಾಮಾನ್ಯ. ಆದ್ರೆ ನಾನು ಹೇಳ್ತಿದ್ದೀನಿ, ಕೆಲವೊಬ್ಬರು ಕೆಲವೊಂದು ವಿಷಯಗಳಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನಿಂದ ದೂರ ಆಗಿರ್ತಾರೆ. ಅಂಥ ಸ್ನೇಹಿತರು ಸಹಿತ ಇವತ್ತೊಂದು ಅವ್ರಿಗೆ ವಿಶೇಷ ದಿನ, ಅವರ ಜೊತೆ ಮಾತನಾಡೋಕ್ಕಾಗಿರಲಿ, ಆ ಸಮಸ್ಯೆಗಳನ್ನು ಸಾರ್ಟ್ ಔಟ್ ಮಾಡ್ಕೊಳ್ಳೋಕ್ಕಾಗಿರಲಿ, ಇದೊಂದು ಅದ್ಭುತವಾದ ದಿನ ಅಂತ ಹೇಳ್ಬೋದು. ಒಂದು ಗ್ರೀಟಿಂಗ್ಸ್ ಕಾರ್ಡ್ ಕೊಟ್ಟು, ಒಂದು ಚಾಕ್ಲೇಟನ್ನು ಕೊಟ್ಟು, ಏನೋ ಒಂದನ್ನು ಕೊಟ್ಟು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೋದು. ಹಾಗೆ ನನ್ನ ಜೀವನವನ್ನು ಕಲರ್ಫುಲ್ಲಾಗಿ ಮಾಡಿದಂಥ ನನ್ನೆಲ್ಲ ಸ್ನೇಹಿತರಿಗೆ ನಾನು ಬಹಳ ಬಹಳ ಆಭಾರಿಯಾಗಿರ್ತೀನಿ. ಅವ್ರಿಗೆ ಒಂದು ಬೆಳಿಗ್ಗೆಯಿಂದ ಕಾಲ್ ಮಾಡಿ ವಿಶ್ ಸಹ ಮಾಡಿದೆ, ಎಲ್ಲರೂ ಖುಷಿಯಾದರು. ಹಾಗೆ ನನ್ನ ಜೀವನಕ್ಕೆ ಒಂದು ಅರ್ಥವನ್ನು ಕೊಟ್ಟಂತಹ ಎಲ್ಲ ಸ್ನೇಹಿತರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳಂತ ಹೇಳ್ತೀನಿ. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ನೇಹಿತರ ದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನನ್ನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.